ರಾಸಾಯನಿಕ ಗೊಬ್ಬರ ಯೂಸ್ ಮಾಡಬೇಡಿ. ನಿಮಗೆ ಇವತ್ತು ತುಂಬಾ ಚೆನ್ನಾಗಿರುತ್ತೆ, ಗೊಬ್ಬರ ಹಾಕ್ದಂಗೆಲ್ಲ ಒಳ್ಳೆ ಈಲ್ಡ್ ಅಂತ ಅನ್ಸುತ್ತೆ. ಆದ್ರೆ ಒಂದು ಸತಿ ಮರ ಏನಾದ್ರೂ ತನ್ನ ಅಸ್ತಿತ್ವ ಕಳ್ಕೊಂಟು ಗೌರ್ಮೆಂಟ್ ಗೊಬ್ಬರ ಜಾಸ್ತಿ ಯೂಸ್ ಮಾಡಿದಾಗ ಅಂದಾಗ ತುಂಬಾ ಚಿಕ್ಕದಾಗುತ್ತೆ, ಗಿಡ ಇರುತ್ತೆ, ಚಿಕ್ಕದಾಗಿರುತ್ತೆ, ಗೊಬ್ಬರ ಹಾಕಿದ್ರೆ ಬಿಡುತ್ತೆ, ಇಲ್ಲ ಅಂದ್ರೆ ಇಲ್ಲ. ಅದು ಎಷ್ಟು ಕೆಲವು ಒಂದು ಕೆಲವಷ್ಟು ಅಷ್ಟು ವರ್ಷಗಳ ಕಾಲ ಅಷ್ಟೇ. ಅದಾದ್ಮೇಲೆ ನೀನ್ ಯಾವ ಗೊಬ್ಬರ ಹಾಕಿದ್ರೆ ಇಲ್ಲ, ಅದು ಹೋಗ್ಬಿಡುತ್ತೆ ಗಿಡ, ಕಾಯಿ ಒಡಕ ಬರುತ್ತೆ. ಅದು ರೆಡಿಮೇಡ್ ಫುಡ್ಡಿಗೆ ಅಡ್ಜಸ್ಟ್ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಇನ್ನು ತುಂಬಾ ಜನಕ್ಕೆ ರೈತರ ಏನಿರುತ್ತೆ ಅಂದ್ರೆ ಗೌರ್ಮೆಂಟ್ ಗೊಬ್ಬರ ಹಾಕ್ಬೇಕು ಹಾಕ್ಬಾರ್ದು ಅನ್ನೋದು ಒಂದಿರುತ್ತೆ. ನಾನು ನನ್ನ ಈ ಒಳದಾಯ ಕಟ್ಟಿದಾಗ ತುಂಬಾ ಜನ ಒಳ್ಳೊಳ್ಳೆ ಲಿಕ್ವಿಡ್ ರೂಪದಲ್ಲಿ ಸಿಗುವಂತ ಎಲ್ ಒಂದೊಂದು ಒಳ್ಳೊಳ್ಳೆ ಕಂಪ್ನಿಗಳು ಒಂದ್ ಎರಡು ಮೂರು ಸಜೆಷನ್ ಮಾಡಿದ್ರು. ನೀರಲ್ಲೇ ಕೊಡ್ಬೋದಂತೆ, ಆ ಏನು ಲೇಬರ್ ಸಮಸ್ಯೆ ಇರಲ್ಲ, ಅದ್ರಲ್ಲೇ ಹೋಗುತ್ತೆ, ಗೌರ್ಮೆಂಟ್ ಗೊಬ್ಬರನೇ ಹಾಕೋಣ, ಯಾರ್ ಗುರು ಸಗಣಿ ಗೊಬ್ಬರ ಹುಡ್ಕೊಂಬಂದು, ಈಗ ಸಗಣಿ ಗೊಬ್ಬರ ಕುರಿ ಗೊಬ್ಬರ ತಂದ್ರೆ ನಾವು ಗುಣಿ ಸುತ್ತ ಮಾಡೇ ಹಾಕ್ಸೋದು, ಯಾಕಂದ್ರೆ ಮೇಲೆ ಹಾಕ್ಸಲ್ಲ. ಗುಣಿ ಸುತ್ತ ಮಾಡಿಸ್ಬೇಕು, ಒಂದ್ ಗಿಡಕ್ಕೆ ಎಂಟರಿಂದ ಒಂಬತ್ತು ರೂಪಾಯಿ ತಗೊಂತಾರೆ, ಕೆಲವೊಂದ್ ಕಡೆ ಹತ್ತು ರೂಪಾಯಿ ತಗೊಂತಾರೆ. ಒಂದ್ ಗುಣಿ ಸುತ್ತ ಮಾಡಿ ಒಂದ್ ಪುಟ್ಟಿ ಹಾಕಿ ಮುಚ್ಚಕ್ ಇಷ್ಟು ತಗೊಂತಾರೆ. ನಾನೂರು ಗಿಡ ಇಂಟು ಹತ್ತು ರೂಪಾಯಿ ಅಂದ್ರೆ ಎಷ್ಟಾಯ್ತಪ್ಪ ಅಲ್ಲಿಗೆ ನಾಲ್ಕು ಸಾವಿರ ರೂಪಾಯಿ. ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕು, ಇನ್ನೊಂದು ಲೋಡ್ ಗೊಬ್ಬರ ಬರುತ್ತೆ ಅಂತ ಹೇಳ್ತಾರೆ. ಆ, ಎಲ್ಲ ಕನ್ಫ್ಯೂಷನ್ ಇದ್ದಾಗ ಗೌರ್ಮೆಂಟ್ ಗೊಬ್ಬರ ಸೂಕ್ತನಾ ಅಂತ ಒಂದ್ ಕಡೆ ಅನ್ಸ್ತು. ಯಾಕಂದ್ರೆ ನನಗೆ ಎಲ್ಲ ಕಾಸ್ಟ್ ಬೆನಿಫಿಟ್ ನೋಡ್ಬೇಕಲ್ಲ, ರೈತನ ಉಳ್ಕೋಬೇಕಷ್ಟೇ. ಯಾಕಂದ್ರೆ ರೈತ ಈ ದೇಶದ ಬೆನ್ನೆಲುಬು ಆಗಿರೋದ್ರಿಂದ ನಾನು ಎಲ್ಲರನ್ನೂ ಉದ್ಧಾರ ಮಾಡ್ತಿದ್ದೀನಿ, ರೈತರು ಎಲ್ಲರೂ ಉದ್ಧಾರ ಮಾಡ್ತಾರೆ. ಒಂದ್ ಹೊಸ ಸೀಡ್ ಬಂದ್ರೆ ಅವ್ನು ಹೇಳಿ ದುಡ್ಡು ಕೊಡ್ತಾ ಅಂತ ಅವ್ನಿಗೆ ಪ್ರಾಫಿಟ್, ನನಗೆ ಇಲ್ಲಿ ಹುಟ್ಟುತ್ತಾ ಬಿಡುತ್ತೆ ಸೆಕೆಂಡರಿ. ಯಾವ್ದೋ ಒಂದ್ ಒಳ್ಳೆ ಗೊಬ್ಬರ ಬಂತು ಅಂದ್ರೆ ಸುಮ್ ದುಡ್ಡು ಕೊಡ್ತಾನೆ ಆಗ್ತಾನೆ, ಈಗ ಬರುತ್ತೆ ಬಿಡುತ್ತೆ ಸೆಕೆಂಡರಿ, ಅವ್ನು ಮಾತ್ರ ಉದ್ಧಾರ ಆಗ್ತಾನೆ. ಅಡಿಕೆ ಚೆನ್ನಾಗ್ ಬೆಳಿತಾನೆ, ನನಗೆ ಎಷ್ಟು ಬರುತ್ತೆ ಗೊತ್ತಿಲ್ಲ, ಬೇರೆ ತಗೊಂಡ್ ಮಾರನ್ ಮಾರನ್ ಪ್ರಾಫಿಟ್ ಮಾಡ್ಕೊಂಡಿರ್ತಾನೆ. ರೈತ ಏನು ಸುಮ್ ದುಡಿಬೇಕಷ್ಟೇ. ಬೇರೆಯವರೆಲ್ಲ ಯಾರೇ ಒಂದ್ ಹೊಸ ಪ್ರಾಡಕ್ಟ್ ಬಂದ್ರು ಅವ್ರು ಪ್ರಾಫಿಟ್ ಇಲ್ದಲೆ ಅಂತೂ ಮಾರಲ್ಲ. ನನಗೆ ಇಲ್ಲಿ ಪ್ರಾಫಿಟ್ ಸಿಗುತ್ತಿಲ್ಲೋ ಗೊತ್ತಿಲ್ಲ, ಒಟ್ಟು ನಾನಂತೂ ಕಷ್ಟಪಟ್ಟು ಬೆಳಿಬೇಕಷ್ಟೇ. ಆ, ಹಾಗಾಗಿ ಗೌರ್ಮೆಂಟ್ ಗೊಬ್ಬರದ ತುಂಬಾ ಒಂದು ಕನ್ಫ್ಯೂಷನ್ ಇತ್ತು. ಆ ತುಂಬಾ ಜನ ಆ ಟೈಮಲ್ಲಿ ನಾನು ಯೂಟ್ಯೂಬ್ ಅಲ್ಲಿ ಬೇರೆ ವಿಡಿಯೋಸ್ಗಳು ಬೇರೆ ಜನ ಕೇಳಿದಾಗ ರಾಸಾಯನಿಕ ಗೊಬ್ಬರ ಯಾವುದೇ ಕಾರಣಕ್ಕೂ ಬಳಸಬೇಡಿ ತೋಟಕ್ಕೆ ಅಂತ ಒಬ್ರು ಅಷ್ಟು ಹೇಳಿದ್ರು ಕೂಡ ಬಳಸೋರು ಬಳಸ್ತಾನೆ ಇದ್ರು. ಯಾಕೆ ಅಂದ್ರೆ ಸರಿಯಾದ ಟೈಮಿಗೆ ಒಳ್ಳೆ ಟೈಮಿಗೆ ಗೊಬ್ಬರ ಸಿಗ್ತಿಲ್ಲ, ಸಿಕ್ಕರು ಕಾಸ್ಟ್ಲಿ ಇರ್ತಿತ್ತು, ಅದೆಲ್ಲ ಯಾಕೆ ಅಂತ ಒಂದಿತ್ತು. ಆ, ಈಗ ನನ್ನ ಅನಾಲಿಸಿಸ್ ಮತ್ತೆ ಫೈನಲ್ ಎಲ್ಲ ನೋಡಿ ಎಲ್ಲ ಫೈನಲ್ ಮಾಡಿ ನನ್ನ ಅನಾಲಿಸಿಸ್ ನಾನೇನ್ ಮಾಡಿದೆ, ನನ್ನ ಭೂಮಿ ಚೆನ್ನಾಗಿದೆ, ಇದು ಬೆದ್ಲು ಭೂಮಿ, ನನ್ನ ಭೂಮಿ ಚೆನ್ನಾಗಿದೆ, ಈ ಭೂಮಿಗೆ ನಿಜವಾಗ್ಲೂ ರಾಸಾಯನಿಕ ಗೊಬ್ಬರ ಬೇಕಾ? ಸೊ ಆ ಕೇಳಿದಾಗ ನಮ್ಮ ತಾಯಿ ಚೆನ್ನಮ್ಮರು, ಆ, ನಂದಿಪುರ, ಯಾರು ಬಂದು ಕೇಳಿದ್ರು ನಿಮ್ಗೆ ಹೇಳಿದ್ರೆ, ಆ, ನಂದಿಪುರ ಚೆನ್ನಮ್ಮ, ಗೌಡ್ರು ಚೆನ್ನಮ್ಮ ಅಂತ ಹೇಳ್ತಾರೆ. ಅವರು ಕೂಡ ನಮ್ಮ ಭೂಮಿಗೆಲ್ಲ ಗೊಬ್ಬರನೇ ಬೇಕಾಗಿಲ್ಲಪ್ಪ, ಹಾಗೆ ಬರುತ್ತೆ ಅಂತ ಒಂದು ಸಜೆಷನ್ ಕೊಟ್ರು. ಅವರೇ ಇದೆಲ್ಲ ಮಾಡಿರೋದು. ನಾನು ಇತ್ತೀಚೆಗಷ್ಟೇ ಬಂದಿರೋದು, ಒಂದ ಮೂರ್ನಾಲ್ಕು ವರ್ಷದಿಂದ, ಇದು ಹತ್ತು ವರ್ಷದಿಂದ ನಾನು ಇದ್ದೆ, ಬಟ್ ಫುಲ್ ಫ್ಲೆಡ್ಜ್ ಅಲ್ಲಿ ಒಂದ್ ಮೂರು ವರ್ಷದಿಂದ ಇದ್ದೀನಿ. ಇದುವರೆಗೆ ಇದೆಲ್ಲ ತೋಟ ಮೇಂಟೈನ್ ಮಾಡಿದ್ರು, ಕಟ್ಟಿದ್ರು, ಮಾಡಿದಾರೆಲ್ಲ ನಮ್ಮ ಅಮ್ಮನ ಚೆನ್ನಮ್ಮರು.
ಸೊ ಹಾಗಾಗಿ ನಮ್ಮ ತಾಯಿ ಹೇಳಿದ ಮಾತ್ ಮೇಲೆ ನಾನು ನಿಂತ್ಕೊಂಡೆ. ನಾವು ಆದಷ್ಟು ಸಗಣಿ ಗೊಬ್ಬರ ಅಷ್ಟೇಪ್ಪ ಹಾಕ್ತಿದ್ದು, ಅದು ಬಿಟ್ರೆ ಯಾವ ಗೊಬ್ಬರನ ಹಾಕ್ತಿರ್ಲಿಲ್ಲ ಅಂತ. ಓ, ಇದು ಹಳೆ ಪದ್ಧತಿ, ಮತ್ತೆ ನನಗೆ ಇಷ್ಟ ಆಯ್ತು, ನನ್ಗೆ ಸಮಾಧಾನ ಆಯ್ತು. ಓಕೆ, ಅವಾಗ ಗೌರ್ಮೆಂಟ್ ಗೊಬ್ಬರ ಕಂಪ್ಲೀಟ್ ನಿಲ್ಸ್ದೆ. ಗೌರ್ಮೆಂಟ್ ಗೊಬ್ಬರ ಕಂಪ್ಲೀಟ್ ನಿಲ್ಸ್ಬಿಟ್ಟು ಏನ್ ಮಾಡಿದೆ, ಸಿಗೋವಂಥ ಗೊಬ್ಬರ ಸಗಣಿ ಸಿಕ್ಕರೆ ಸಗಣಿ, ಇಲ್ಲ ಮೇಕೆ ಅಥವಾ ಕುರಿ ಸಿಕ್ಕರೆ ಅದು, ಜೊತೆಗೆ ಹಸಿರೆಲೆ ಗೊಬ್ಬರ ಸ್ಟಾರ್ಟ್ ಮಾಡ್ದೆ. ಈಗೆಲ್ಲ ಇದೆ ಹಸಿರೆಲೆ ಗೊಬ್ಬರ ಇದೆ. ಇದು ಯಾಕೆ ಬಿಟ್ಟಿದ್ದೀನಿ ಅಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಇನ್ನು ಹಸಿ ಇದು ತೊಂಡೆ ಇದೆ, ಇನ್ನು ತುಂಬಾ ರಸ ಇದೆ ಅದರಲ್ಲಿ. ಅದು ಇನ್ನೊಂದು ಸ್ವಲ್ಪ ದಿನ ಬಿಟ್ರೆ ಮತ್ತೆ ಮುರ ಹೊಡಿತೇನೆ, ಯಾಕೆಂದ್ರೆ ಮತ್ತೆ ಗೊಬ್ಬರ ಆಗುತ್ತೆ ಅದು. ಹಾಗಾಗಿ ಆ ಆದಷ್ಟು ನಿಮ್ಮ ಭೂಮಿ ಏನಾದರೂ ಬೆದ್ಲು ಭೂಮಿ ಆಗಿದ್ದು ಕರಿ ಮಣ್ಣು ಅಥವಾ ಕೆಂಪು ಮಣ್ಣು ಇತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಗೊಬ್ಬರ ಬಳಸಬೇಡಿ. ನೀವು ದನಿ ಗೊಬ್ಬರ ಮತ್ತೆ ಹಸಿರೆಲೆ ಗೊಬ್ಬರಕ್ಕೆ ಸ್ಟಿಕಾನ್ ಆಗಿ ಅದನ್ನೇ ಜಾಸ್ತಿ ನೀವು ಬಳಸಿ. ಯಾವುದು ದನಿ ಗೊಬ್ಬರ ಅಥವಾ ಮೇಕೆ ಅಥವಾ ಕುರಿ ಗೊಬ್ಬರ ಬಿಟ್ರೆ ಹಸಿರೆಲೆ ಗೊಬ್ಬರನ ಮಾಡಿ, ನಿಮಗೆ ಸೂಕ್ತ ಬೆದ್ಲು ಭೂಮಿಗೆ, ಕರಿ ಮಣ್ಣು ಮತ್ತೆ ಕೆಂಪು ಮಣ್ಣಿಗೆ. ಇನ್ನ ನೀರಾವರಿ ಸೈಡ್ ಈಗ ತುಂಬಾ ಜನ ತೋಟ ಮಾಡ್ತಾ ಇದ್ದಾರೆ. ನೀರಾವರಿ ಸೈಡ್ ಅಂದ್ರೆ ಭತ್ತ ಬೆಳೆದಿರುವಂತ ಜಾಗ ಅಥವಾ ಆ ಭೂಮಿ ಭೂಮಿಯಾಗಿದೆ, ಫಲವತ್ತತೆ ಇಲ್ಲ ಅದು ತುಂಬಾ. ಆ ತರದವ್ರು ಏನ್ ಮಾಡಿ, ಯಾವುದೇ ಕಾರಣಕ್ಕೂ ನೀವು ಸಗಣಿ ಗೊಬ್ಬರ ಅದೆಲ್ಲ ಹಾಕಿದ್ರೆ ಅಷ್ಟು ಇದಾಗಲ್ಲ. ಸ್ವಲ್ಪ ನೀವು ಗೌರ್ಮೆಂಟ್ ಗೊಬ್ಬರ ಮಿಕ್ಸ್ ಮಾಡ್ಲೇಬೇಕು. ಯಾಕೆಂದ್ರೆ ಎಷ್ಟೋ ವರ್ಷಗಳಿಂದ ಅದು ಭತ್ತ ಬೆಳೆದು ನೀರ್ ನಿಂತು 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 ಜಾಲ್ಸಿ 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 ಭೂಮಿ ಮೇಲೆ ಇರುವಂತ ಫಲವತ್ತತೆನ ಕಳ್ಕೊಂಡ್ಬಿಟ್ಟಿದೆ. ನೀವು ಅದನ್ನ ಮತ್ತೆ ಹೊಸತನಕ್ಕೆ ತರಬೇಕು ಅಂತ ಅಂದ್ರೆ ಒಂದೇ ಆಪ್ಷನ್ಸು ದಾವಣಗೆರೆ ಹತ್ರ ಲೋಕಿಕೆರೆ ಅಂತ ಗೌಡ್ರು ಪ್ರಭುದೇವಪ್ಪ ಅಂತ ಇದ್ದಾರೆ, ನೂತನ ಅಂತ ಇದ್ದಾರೆ. ಅವ್ರು ಮಾಡಿರೋ ಪದ್ಧತಿ, ಅವರು ಕೂಡ ಮೂರು ವರ್ಷದಲ್ಲಿ ಈ ತರ ಒಂಬಳೆಗಳೆಲ್ಲ ಬಂದಿದಾವೆ. ಯಾಕೆ ಅಂತ ಅಂದ್ರೆ ಅವರು ನಲವತ್ತು ವರ್ಷಗಟ್ಟೆ ನಲವತ್ತು ವರ್ಷಗಳ ಕಾಲ ಏನೋ ಭತ್ತ ಬೆಳೆದರು, ನೀರ್ ಹಾಸಿ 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 ಏನೂ ಇರ್ಲಿಲ್ಲ. ಅವರು ಕೂಡ ತೋಟ ಮಾಡಿದ್ರು, ಮೂರ್ ಎಕರೆ ತೋಟ ಮಾಡಿದ್ರು. ಆ ಮೂರ್ ಎಕರೆಯಲ್ಲಿ ಅವ್ರು ಮಾಡಿರೋ ಪದ್ಧತಿ ಏನಂದ್ರೆ ಸ್ವಲ್ಪ ಗೌರ್ಮೆಂಟ್ ಗೊಬ್ಬರ, ಹಸಿರೆಲೆ ಗೊಬ್ಬರ, ಯಾವಾಗ ನೋಡಿದ್ರೆ ಹಸಿರೆಲೆ ಗೊಬ್ಬರ, ಡಯಂಚು ಉಗ್ಗು ಬೆಳಸು ಮುರೆ ಹೊಡಿ, ಸೆಣಬಾಕು ಮುರೆ ಹೊಡಿ, ಈಗೇನು ಅಲಸಂದಿನೋ ಅಥವಾ ಸೋಯ ಸೋಯಾಬೀನು ಕೂಡ ಹಾಕಿ ಮುರ್ಸಿ ಮುಗಿಸಿದಾರೆ. ಮೂರು ವರ್ಷಕ್ಕೆ ಚೆನ್ನಾಗ್ ಬಂದಿದೆ. ಆ ಗಿಡ ಸರಿ ಸುಮಾರು ಅಂತ ಇದಿಲ್ಲ ಅಂದ್ರೂ ಕೂಡ, ಯಾಕಂದ್ರೆ ಭೂಮಿ ತಾಕತ್ತಿಲ್ಲ, ನಲವತ್ತು ವರ್ಷಗಟ್ಲೆ ಗೌರ್ಮೆಂಟ್ ಗೊಬ್ಬ ಇದು ಇದು ಭತ್ತ ಬೆಳೆದು. ಹಾಗಾಗಿ ಯಾವ ಭೂಮಿ ಫಲವತ್ತತೆ ಇಲ್ಲೋ ಅದನ್ನ ಏಕದಮ್ ನೀವು ಒಂದೇ ಸರಿಗೆ ಆ ನಾನು ದನಿ ಗೊಬ್ಬರ ಹಾಕಿ ಬಳಸ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲ್ಲ. ನಿಮಗೆ ಸಮಾಧಾನ ಆಗ್ಬೋದು, ಗಿಡಗಳು ಮಾತ್ರ ಯಾವುದೇ ಕಾರಣಕ್ಕೂ ಬರಲ್ಲ. ಯಾಕಂದ್ರೆ ಭೂಮಿ ಬೇಕು, ಭೂಮಿ ಫಲವತ್ತತೆ ಇರಬೇಕು. ಸೊ ಹಾಗಾಗಿ ಈಗ ಮನುಷ್ಯನಿಗೆ ವಿಟಮಿನ್ಸ್ ಬೇಕು, ಹಂಗ ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ತಿಂದ್ರೆ ಸಾಕ, ಊಟ ಮಾಡೋದ್ ಬಿಡ್ವಾ ಅಲ್ವಾ? ಬರೀ ಅನ್ನ ತಿನ್ಕೊಂಡು ವಿಟಮಿನ್ ಟ್ಯಾಬ್ಲೆಟ್ ತಿಂದ್ರೆ ಸಾಕಾ? ಹಾ ಹಾ ಅದು ನೈಸರ್ಗಿಕವಾಗಿ ನಮ್ ದೇಹಕ್ಕೆ ಏನ್ ಬೇಕು ಅದು ಹಂಗೆ ಸೇರ್ಬೇಕು. ಹಂಗೆ ಒಂದು ಗಿಡ ಚೆನ್ನಾಗ್ ಬೆಳಿಬೇಕು ಅಂದ್ರೆ ನೈಸರ್ಗಿಕವಾಗಿ ಬೇಕಾಗಿರೋದು ಮಣ್ಣು, ಮಣ್ಣು ಫಲವತ್ತತೆ ಆಗ್ಬೇಕು. ನೀವು ಎಷ್ಟು ಗೊಬ್ಬರ ಸೇರ್ಸಿರೋ ತಗೊಳಲ್ಲ, ಅದೆಷ್ಟು ಬೇಕು ಅಷ್ಟೇ ತಗೊಳೋದು. ಅದು ನೈಸರ್ಗಿಕವಾಗಿ ಸಿಗ್ಬೇಕು ಅಂದ್ರೆ ಅವ್ರು ಮಾಡಿರೋ ಪದ್ಧತಿ ತುಂಬಾ ಚೆನ್ನಾಗಿದೆ. ಅವ್ರೇನ್ ಮಾಡಿದಾರೆ ಅಂತ ಅಂದ್ರೆ ನಲವತ್ತು ವರ್ಷಗಳ ಕಾಲ ಭತ್ತ ಬೆಳೆದಿದ್ರು ಕೂಡ ಇವಾಗ ಮೂರು ಮೂರು ವರ್ಷಕ್ಕೆ ಅರ್ಧ ತೋಟ ಒಂಬಳೆ ಹೊಡೆದಿದೆ. ಯಾಕೆ ಅಂದ್ರೆ ಮಿಕ್ಸು ಗೌರ್ಮೆಂಟ್ ಗೊಬ್ಬರನು ಸ್ವಲ್ಪ ಕೊಡ್ತಾ ಇದ್ದಾರೆ, ಜಿಪ್ಸಮ್ ಕೊಡ್ತಾ ಇದ್ದಾರೆ. ಜೊತೆಗೆ ಹಸಿರೆಲೆ ಗೊಬ್ಬರ ಪ್ರತಿ ತಿಂಗಳು ಮಾಡ್ತಾರೆ. ಈ ತಿಂಗಳು ಹಾಕಿರೋ ಮೂರು ತಿಂಗಳು ಮೂರೇ ಹೊಡೆದ್ರೆ ಮತ್ತೆ ಏನಾದ್ರು ಒಂದು ಹಾಕ್ತಾರೆ. ಸೊ ಹಾಗಾಗಿ ಎಲ್ಲರಿಗೂ ಏನಂತ ಹೇಳ್ತೀನಿ ಅಂದ್ರೆ, ಹಸಿರೆಲೆ ಗೊಬ್ಬರ ಕಂಪಲ್ಸರಿ ಮಾಡ್ಕೊಳ್ಳಿ, ಹಸಿರೆಲೆ ಗೊಬ್ಬರ ಕಂಪಲ್ಸರಿ ಮಾಡ್ಕೊಳ್ಳಿ, ಬೆದ್ಲಾಗಿರ್ಲಿ ಅಥವಾ ನೀರಾವರಿ ಆಗಿರ್ಲಿ. ಗೋರ್ಮೆಂಟ್ ಗೊಬ್ಬರ ನೀರಾವರಿ ಸ್ವಲ್ಪ ಯೂಸ್ ಮಾಡಿ, ಬೆದ್ಲವ್ರು ಯೂಸ್ ಮಾಡಬೇಡಿ. ಅದ್ರ ಬದಲು ನೀವು ದನಿ ಗೊಬ್ಬರ, ಕುರಿ ಗೊಬ್ಬರ ಯೂಸ್ ಮಾಡಿ. ಯಾಕೆ ಭೂಮಿಗೆ ಸಾಕಷ್ಟು ಗೌರ್ಮೆಂಟ್ ಗೊಬ್ಬರ ಅವಶ್ಯಕತೆ ಇಲ್ಲ. ಹಸಿರೆಲೆ ಗೊಬ್ಬರ ಮಾಡಿದ್ರೆ ಅದ್ರೇ ಬಂದೋಯ್ತು ಎಲ್ಲ ಗೊಬ್ಬರ. ಇದು ನನ್ನ ಮಾಹಿತಿ ರೈತ ಬಾಂಧವರಿಗೆ. ಇಲ್ಲ ರೀ, ನಾವೊಂದು ತುಂಬಾ ಜನ ರೈತರು ಹೇಳ್ತಾರೆ, ಏನೋ ಗೌರ್ಮೆಂಟ್ ಗೌರ್ಮೆಂಟ್ ಬೆಳೆಸ್ತಾರೆ ಬಿಡ್ರಿ ಏನಾಗಿಲ್ಲ ಅಂತ ಹೇಳ್ತಾರೆ. ಆ ಭೂಮಿ ಪ್ರತಿಯೊಂದನ್ನು ಕೊಳಸುತ್ತೆ. ಕಾಲಕ್ರಮೇಣ ಬಂದಾಗ ಹಾಳಾದಾಗ ಮನುಷ್ಯನ ಭೂಮಿ ಹಾಕೋದು ಅದನ್ನು ಕೊಳಸುತ್ತೆ. ಭೂಮಿಗೆ ಎಲ್ಲದನ್ನು ಕೊಳಸೋ ಅನ್ನೋ ಇದಿದೆ, ತಾಕತ್ತಿದೆ ಭೂಮಿಗೆ. ಹಾಗಾಗಿ ನಾವೇನ್ ಹೇಳ್ತೀವಿ, ಜಾಸ್ತಿ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಬೇಡಿ. ನಿಮಗೆ ಇವತ್ತು ತುಂಬಾ ಚೆನ್ನಾಗಿರುತ್ತೆ, ಗೊಬ್ಬರ ಹಾಕ್ದಂಗೆಲ್ಲ ಒಳ್ಳೆ ಈಲ್ಡ್ ಅಂತ ಅನ್ಸುತ್ತೆ. ಆದ್ರೆ ಒಂದು ಸತಿ ಮರ ಏನಾದ್ರೂ ತನ್ನ ಅಸ್ತಿತ್ವ ಕಳ್ಕೊಂಟು ಗೌರ್ಮೆಂಟ್ ಗೊಬ್ಬರ ಜಾಸ್ತಿ ಯೂಸ್ ಮಾಡಿದಾಗ ಅಂದಾಗ, ನೀವು ಯಾವುದೇ ಕಾರಣಕ್ಕೂ ಎಷ್ಟೇ ಗೊಬ್ಬರ ತಂದು ಏನೇ ಬೇರೆ ಎಲ್ಲ ಮಾಡಿದ್ರು ಆ ಮರ ನಿಲ್ಲಲ್ಲ, ಹೋಯ್ತು ಅಷ್ಟೇ. ಮತ್ತೆ ನೀವು ಹೊಸದಾಗಿ ಹಾಕ್ಬೇಕು, ಹೊಸದಾಗಿ ಮತ್ತೆ ಹೊಸ ಪದ್ಧತಿ ಬರಬೇಕು. ನಾಲ್ಕು ವರ್ಷಗಳ ಕಾಲ, ಐದು ವರ್ಷಗಳ ಕಾಲ, ಕೆಲವೊಂದು ಸಾರಿ ನೀವು ಕೂಡ ಒಂದು ಲಿಮಿಟೆಡ್ ಗೊಬ್ಬರ ಸ್ವಲ್ಪ ಲಿಮಿಟೆಡ್ ಅಲ್ಲಿ ಕೊಟ್ಟರೆ ಒಂದು ಹತ್ತು ವರ್ಷಗಳ ಕಾಲ ತೋಟ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಳುವರಿ ಬರುತ್ತೆ. ಅದಾದ ಮೇಲೆ ನೀವೇನಾದ್ರು ಗೌರ್ಮೆಂಟ್ ಗೊಬ್ಬರ ನಿಲ್ಸಿದ್ರೆ ಕಾಯಿ ಒಡಕ ಬರುತ್ತೆ. ಅದು ರೆಡಿಮೇಡ್ ಫುಡ್ಡಿಗೆ ಅಡ್ಜಸ್ಟ್ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಏನೋ ಮನೆ ಫುಡ್ಡಿಗೆ ಅಡ್ಜಸ್ಟ್ ಆಗಿಲ್ಲ, ಅದು ರೆಡಿಮೇಡ್ ಫುಡ್ಡಿಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ. ನೀವು ಅದನ್ನೇನೋ ನಿಲ್ಸ್ಬಿಟ್ರೆ ಒಂಬಳೆ ಒಣಗ್ತವೆ, ಇಲ್ಲ ಕಾಯಿ ತೂಕ ಬರಲ್ಲ, ಕಾಯಿ ಒಡೆ ಬರುತ್ತೆ, ಇವೆಲ್ಲ ಆಗುತ್ತೆ. ಮತ್ತೆ ಇದು ನಾನು ಹೇಳಿದ ಹಸಿರು ಗೊಬ್ಬರ ಯೂಸ್ ಮಾಡಿದ್ರೆ ಕಾಯಿ ಒಡಕ ತುಂಬಾ ಕಮ್ಮಿ ಆಗುತ್ತೆ. ಯಾಕೆಂತಂದ್ರೆ ಅದ್ರಲ್ಲಿ ಬೇಕಾದಷ್ಟು ನ್ಯಾಚುರಲ್ ರಾಸಾಯನಿಕ ಗೊಬ್ಬರ ಸಿಕ್ಬಿಡುತ್ತೆ. ದಯವಿಟ್ಟು ಆದಷ್ಟು ರಾಸಾಯನಿಕ ಗೊಬ್ಬರ ಬಳಸಬೇಡಿ. ಹತ್ತು ವರ್ಷಗಳ ಕಾಲ ಚೆನ್ನಾಗಿರ್ಬೋದು, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷಗಳ ಕಾಲ ಚೆನ್ನಾಗಿರ್ಬೋದು. ಅದಾದ ಮೇಲೆ ಏನಾಗುತ್ತೆ ಅಂತ ಅಂದ್ರೆ ಮರಗಳು ಯಾವುದೇ ಕಾರಣಕ್ಕೂ ಇರಲ್ಲ, ನಿಮಗೆ ರೋಗದ ಲಕ್ಷಣಗಳು ಜಾಸ್ತಿ ಬಂದ್ಬಿಡುತ್ತೆ. ಆ ರೋಗ ಲಕ್ಷಣಗಳು ಜಾಸ್ತಿ ಬಂದಾಗ ನಿಮ್ಮ ಹತೋಟಿ ಇರಲ್ಲ, ಎಲ್ಲ ಮುಗಿದೋಗ್ಬಿಟ್ಟಿರುತ್ತೆ. ಮತ್ತೆ ನೀವು ಹೊಸದಾಗಿಂದ ತೋಟ ಮಾಡ್ಬೇಕು. ಮತ್ತೆ ತುಂಬಾ ಚಿಕ್ಕದಾಗುತ್ತೆ, ಗಿಡ ಇರುತ್ತೆ, ಚಿಕ್ಕದಾಗಿರುತ್ತೆ, ಗೊಬ್ಬರ ಹಾಕಿದ್ರೆ ಬಿಡುತ್ತೆ, ಇಲ್ಲ ಅಂದ್ರೆ ಇಲ್ಲ. ಅದು ಎಷ್ಟು ಕೆಲವು ಒಂದು ಕೆಲವಷ್ಟು ಅಷ್ಟು ವರ್ಷಗಳ ಕಾಲ ಅಷ್ಟೇ. ಅದಾದ್ಮೇಲೆ ನೀನು ಯಾವ ಗೊಬ್ಬರ ಹಾಕಿದ್ರೆ ಇಲ್ಲ, ಅದು ಹೋಗ್ಬಿಡುತ್ತೆ ಗಿಡ. ಸೊ ಹಾಗಾಗಿ ಬೇಡ, ಗೊಬ್ಬರನ ಕಮ್ಮಿ ಮಾಡಿ, ರಾಸಾಯನಿಕ ಗೊಬ್ಬರ ಕಮ್ಮಿ ಮಾಡಿ. ಕಳೆದ ಬಾರಿ ವಿಡಿಯೋ ಮಾಡಿಬಿಟ್ಟಿದ್ದೆ, ತುಂಬ ಜನ ನೋಡಿದ್ದೀರಾ, ತುಂಬ ಜನ ಕಮೆಂಟ್ಸ್ ಪಾಸ್ ಮಾಡಿದ್ದೀರಾ, ಅದು ನೋಡಿದ್ದೀನಿ. ಅದು ಪ್ರಕಾರನೇ ನಾನು ಕೆಲವೊಂದಕ್ಕೆ ಆನ್ಸರ್ ಮಾಡಿದ್ದೀನಿ. ನೋಡದೇ ಇರೋರು ದಯವಿಟ್ಟು I button ಇರುತ್ತೆ, ಹೋಗಿ ನೋಡಿ, ನಿಮಗೆ ತುಂಬ ಮಾಹಿತಿ ಸಿಗುತ್ತೆ. ಯಾಕೆ ಅಂದರೆ ನಾನು ಮಾಡಿರೋ ಪ್ರತಿಯೊಂದು ವಿಡಿಯೋನು ನಾನು ಎಕ್ಸ್ಪೆರಿಮೆಂಟ್ ಮಾಡಿ, ನಾನು ಏನೋ ಕಾರ್ಯಾಗಾರದಲ್ಲಿ ಮಾಡಿ ಕೊಟ್ಟಿರುವಂಥದ್ದು. ಯಾವುದೇ ಕಾರಣಕ್ಕೂ ಏನೋ ಸುಮ್ಮ ಸುಮ್ಮನೆ ಹೇಳಿಲ್ಲ. ಇದೇನು ಮಾಡಿದೆ ಅದು ಮಾಡಿದ್ದೀನಿ. ಮತ್ತು ಇನ್ನೂ ಕೆಲವೊಬ್ಬರು ಹೊಸ ತೋಟ ಮಾಡಬೇಕು ಅಂತ ಆಸಕ್ತಿ ಇರೋರು, ಅಥವಾ ತೋಟ ಹಿಂಗಿದೆ ನಾನು ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಆಸಕ್ತಿ ಇರೋರು ಏನಾದರೂ ಇದ್ದರೆ ನೀವು ನನ್ನ ಏನು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಅಲ್ಲಿ ಕಮೆಂಟ್ ಹಾಕಿ. ನಾನು ಆ ಥರದ್ದು ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡಿ ರಿಸಲ್ಟ್ ಇದ್ದರೆ ನಿಮ್ಮ ಮುಂದೆ ವಿಡಿಯೋ ಖಂಡಿತ ಕೊಡ್ತೇನೆ. ಹಾಗಾಗಿ ದಯವಿಟ್ಟು ನೋಡಿ, ಈ ವಿಡಿಯೋಗಳು ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಯಾವುದೇ ಕಾರಣಕ್ಕೂ ನೀವೇನು ನೋಡಿದ್ರೆ ನಾನು ಏನು ಮಾಡಿದ್ರೆ ಅದು ಹೇಳಿದ್ದೀನಿ ಅಷ್ಟೆ, ಬೇರೆ ಏನೂ ಮಾಡಿಲ್ಲ. ಸಮಥಿಂಗ್ ಏನು ಮಿರಾಕಲ್ ಇಲ್ಲ, ಪ್ರತಿಯೊಂದು ಅನಾಲಿಸಿಸ್ ಮಾಡಿ ಮಾಡಿರುವಂಥದ್ದು ಇದು. ಹಾಗಾಗಿ ಎಲ್ರಿಗೂ ಧನ್ಯವಾದಗಳು ನಿಮ್ಮ ಕಮೆಂಟ್ಸಿಗೆ, ನೀವು ಕೇಳೋ ಕ್ವಶನ್ಸಿಗೆ. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ಕೇಳಿ. ನನ್ನ ಕೈಲಾದರೆ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಅದು ಆರೋಗ್ಯಕರವಾದ ಎಕ್ಸ್ಪೆರಿಮೆಂಟ್ ಆದರೆ ಮಾಡ್ತೀನಿ ಖಂಡಿತ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ನಾನು ಏನಿದೆ ಉಪಯುಕ್ತ ಮಾಹಿತಿ ನಿಮಗೆ ಖಂಡಿತ ಕೊಡ್ತೇನೆ. ಧನ್ಯವಾದ.